ತರೋದಿಲ್ಲ, ಎಲ್ಲಿಂದ ತರೋದು ನೀವು ಹಸುಗಳ?
ಅಣ್ಣ ಇಲ್ಲೇ ಬೇಕಾದ್ರೆ ನಮ್ದ ಬೇಕಾದ್ರೆ ಲೋಕಲೇ ತಗೊಬತ್ತೀನಿ ಅಣ್ಣ.
ಲೋಕಲ್ನಿಂದ ಫಾರಂಗಳಲ್ಲೇ ತರೋದ?
ಫಾರ್ಮ್ಗಳು ಯಾವ ತಂದಿಲ್ಲ ಅಣ್ಣ, ಒಂದೇ ತಂದಿ ಫಾರ್ಮಲ್ಲಿ.
ಹಾ,
ಇನ್ನು ಎಲ್ಲ ಬೇಕಾ ಅಕ್ಕ ಪಕ್ಕ ಬೇಕಾ ಲೋಕಲ್ ತಗೊಬಂದಿದ್ದು.
ಇಲ್ಲಿರೋದ್ರಲ್ಲಿ ಹೈ ಹಾಲು ಕರೀತಾ ಇರೋದು ಅಂದ್ರೆ ಯಾವ್ದು?
ಅದು ಅಣ್ಣ
ಯಾವ್ದು?
ಅಲ್ಲ ಐತಲ್ಲ ಅಷ್ಟು ಅದು ಅಣ್ಣ.
ಹಾ, ಎಷ್ಟು ಕೊಡ್ತಾ ಇದೆ ಅದು?
ಅಣ್ಣ ಅದೊಂದು ಟೈಮ್ಗೆ 18 ಲೀಟ್ರ್ ಐತೆ.
ಹಾ,
ಅದು ಇನ್ನೊಂದು ತಿಂಗಳು ಮಗ ಕರ ಹಾಕೋಕೆ ಟೈಮ್ ಐತೆ.
ಇನ್ನೊಂದು.
ತಿಂಗಳು ಮಗ ಕರ ಹಾಕೋಕೆ ಟೈಮು.
ಹಾಂ ಹಾಂ ಹಾಂ, ಎಲ್ಲಿಂದ ತಂದಿದ್ದು ಅದು?
ಅದು ಅಣ್ಣ ನಮ್ಮ ಫ್ರೆಂಡ್ ಹತ್ರನೇ ಅಣ್ಣ ತಗೊಬಂದಿದ್ದು, ಬೆಳವಾಡಿ.
ಬೆಳವಾಡಿಯಿಂದ. ಈಗ ಪ್ರೆಸೆಂಟ್ ನೀವು ಫೀಡಲ್ಲಿ ಏನು ಕೊಡ್ತಾ ಇದ್ದೀರಾ?
ಅಣ್ಣ ಫೀಡ್ ಬೇಕಾ beer waste cake ಕೊಡ್ತಾಯಿದ್ದೀನಿ.
ಹಾ
ಆಮೇಲೆ ಈಚೆ ಕಡೆ ಬೇಕಾದ್ರೆ ಕಾರ್ಗಿಲ್ ಅಂತ ಚೀಲ ಐತೆ, ಅದು ಕೊಡ್ತೀನಿ, ಕಾರ್ಗಿಲ್ ಕೊಡ್ತೀನಿ ಅಷ್ಟೇ ಅಣ್ಣ ಕೊಡ್ತಾಯಿರೋದು.
ಹಾ, ಅಷ್ಟೇನಾ? ಮೇವು
ಮೇ ಬೇಕಾ ಮುಸ್ಕೊಂಜೋಳದ ಕಡ್ಡಿ
ಮುಸ್ಕುಂದ ಕಡೆ ಅಷ್ಟೇನೆ.
ಅಷ್ಟೇ ಅಣ್ಣ.
ಈಗ ಒಂದು ಟೈಮ್ಗೆ ಎಷ್ಟು ಲೀಟ್ರ್ ಕೊಡ್ತಾ ಇದ್ದೀರಾ ನೀವು ಹಾಲು?
ಒಂದು ಟೈಮ್ಗೆ ಅಣ್ಣ, ಒಂದು ಟೈಮ್ಗೆ ನಾನು ಬೇಕಾದ್ರೆ 40-45 ಆಗ್ತಾಯಿದ್ದೀನಿ ಅಣ್ಣ.
ಹಾಂ, 40-45.
ಏನಪ್ಪ ಅಂದರೆ ಇವಾಗೆಲ್ಲ ಬೇಕಾದ್ರೆ ಅಣ್ಣ ಇವಾಗೆಲ್ಲ ಪೂರ್ತಿ ಅರ್ಗರವು ಅಣ್ಣ, ತೆನೆ ಎಲ್ಲ ಅವಲ್ಲ, ಹೊಸ್ಕರವು ಒಂದೆರಡವೆ. ಮತ್ತೆ ಆಮೇಲೆ ಬೇಕಾ ಇದು ಇವಾಗ ಬೇಕಾದ್ರೆ 3 ತಿಂಗಳು ತೆನೆ. ಇದು ಬೇಕಾದ್ರೆ ಇವಾಗ ಬೇಕಾದ್ರೆ 5 ತಿಂಗಳಾಯ್ತು, ಕರಾಕಿ ಬೇಕಾ 5 ತಿಂಗಳಾಗೈತೆ. ಇದು ಇವಾಗ 10-10 ಲೀಟ್ರ್ ಹಾಲು ಕೊಡ್ತೈತೆ.
ಇದು ನೀವು hainugaarike ಮಾಡಬೇಕು ಅಂತ ನೀವೇ ಸೆಲೆಕ್ಟ್ ಮಾಡಿದ್ದ ಇಲ್ಲ ನಿಮ್ಮ ಫ್ರೆಂಡ್ಸ್ಗಳು ಮಾಡ್ತಾ ಇದಾರೆ ಅಂತ ಮಾಡ್ತಿರೋದಾ?
ಫ್ರೆಂಡ್ಸ್ಗಳು ಅಣ್ಣ ಇವನೇ ನಮಗೆ ಹೇಳೋದನ್ನು ಮಾಡಬೇಕು ಅಂತ.
ಹಾ, ಅವ್ರು ಹೇಳ್ಕೊಡ್ತಾ ಇದಾರೆ, ನೀವು ಮಾಡ್ತಾ ಇದ್ದೀರಾ.
ಅವನಿಂದ ಫಸ್ಟ್ ನೋಡಿದೆ ಅಣ್ಣ, ಅವನ ಹಸಿಬೇಕು ಇಂಪ್ರೂವ್ಮೆಂಟ್ ಆಗಿದೆ ಅದರಲ್ಲಿ.
ಹಾ ಹಾ,
ನನಗೂ ಯಾವುದೋ ಐಡಿಯಾ ಬರ್ತಿರಲಿಲ್ಲ ಏನು ಮಾಡಬೇಕು ಅಂತ. ಅದಕ್ಕೆ ಇದೊಂದು ನಾನು ಇದನ್ನೇ ಬೇಕಾ ಚಾಯ್ಸ್ ಮಾಡ್ಕೊಂಡೆ ಅಣ್ಣ.
ಈಗ ಬೆಳಿಗ್ಗೆ ಎಲ್ಲ ಎಷ್ಟೊತ್ತಿಗೆ ಎದ್ದೇಳ್ತೀರಾ ನೀವು?
ಬೆಳಗ್ಗೆ ಎಲ್ಲ ಬೇಕಾದ್ರೆ ನಾವು ಇದ್ರಲ್ಲಿ ಬೇಕಾದ್ರೆ 4:30 5 ಗಂಟೆ ಆಗುತ್ತೆ ಅಣ್ಣ. ಡೈಲಿ ಎದ್ದೆ ಸೇಮು ಎಲ್ಲ ಬೇಕಾದ್ರೆ ಎಲ್ಲ ಬೇಕಾ ಎಲ್ಲ ಹೊಸ್ದಾಗಿ ಬೇಕಾ ಪೀಡಿಗೆಲ್ಲ ಇಡ್ತೀವಿ ಅಣ್ಣ. ಇಟ್ಬಿಟ್ಟು ಹೊಸ ಗಿಸ ಕರೆಕ್ಟ್ ಬೇಕು 6:30 7 ಗಂಟೆ ಆಯ್ತದೆ
ಎದ್ದ ತಕ್ಷಣ ಏನ್ ಮಾಡ್ತೀರಾ ಅಣ್ಣ ಫಸ್ಟು?
ಅಣ್ಣ. ಎದ್ದಿದ ತಕ್ಷಣ ಅದೇನು ಹಸ್ಗಳು ಬೇಕಾದ್ರೆ ಡೈಲಿ ಬೇಕಾ ವಾಶ್ ಮಾಡ್ತೀವಿ ಅಣ್ಣ.
ಹಸುಗಳು ತೊಳೆದು ಅಷ್ಟೇನಾ? ಹಾ,
ಎದ್ದಿದ ತಕ್ಷಣ ಫಸ್ಟು ಎಲ್ಲ ಬೇಕು ತೊಪ್ಪೆ ಗಿಪ್ಪೆಲ್ಲ ಗೋರಾಕ್ಬಿಟ್ಟು ಆಮೇಲೆ ಎಲ್ಲ ಪೀಡಿ ಗಿಡ ಇಡ್ತೀವಿ ಅಣ್ಣ. ಪೀಡಿ ಇಟ್ಬಿಟ್ಟು ಆಮೇಲೆ ಬೇಕಾ ಹಸ ಗಿಸ ಕರೆಕ್ಟ್ ಸ್ಟಾರ್ಟ್ ಮಾಡ್ತೀವಿ ಅಣ್ಣ. 3/4 ಗಂಟೆ ಹಸ ಕರೆಕ್ಟ್ ಟೈಮಿಂಗ್ಸ್ ಬೇಕು ನಮಗೆ. 3/4 ಗಂಟೆ ಕರ್ಕೋತೀವಿ ಅಣ್ಣ.
ಮಿಷಿನಲ್ಲೇ ಕರೀತೀರಾ ಕೈಯಲ್ಲಿ ಕರೀತೀರಾ?
ಅಣ್ಣ ಮಿಷಿನ್ ಕರಿಯಲ್ಲ ನಾನು.
ಕೈಯಲ್ಲೇ ಕರೀತಾ?
ಹೌದು ಅಣ್ಣ, ಕೈಯಲ್ಲಿ ಕರಿತೀನಿ.
ಆದ್ರೆ ಮಿಷಿನ್ ಇದೆ,
ಮಿಷಿನ್ ಇದೆ, ಬಟ್ ನಾನು ಯೂಸ್ ಮಾಡ್ತಾಯಿಲ್ಲ ಅಣ್ಣ.
ಯಾಕೆ ಕರೀತಿಲ್ಲ ಮಿಷಿನಲ್ಲಿ?
ಅದೇ ನಂಗೆ ಮುಂಚೆ ಬೇಕು ಅಭ್ಯಾಸ ಬಿಟ್ಟಿರ್ಬೇಕು ಕರ್ದಿ ಕರ್ದಿ ಕೈಯಲ್ಲಿ.
ಹಾ,
ಅದಕ್ಕೆ ಮಿಷಿನ್ ಹಾಕಕ್ಕೆ ನನಗೆ ಆ ಥರ ಬೇಜಾರು.
42 ಲೀಟ್ರನು ಕೈಯಲ್ಲೇ ಕರೀತೀರಾ?
ಹಾಂ, ಒಬ್ಬನೇ ಕರಿತೀನಿ ಅಣ್ಣ ಕೈಯಲ್ಲಿ.
ಒಬ್ಬನೇ ಕರೀತೀರಾ?
ಹೌದು, ಏನಂತೆ ಪ್ರಾಬ್ಲಮ್ ಇಲ್ಲ ಅಣ್ಣ.
ಏನು ಅನ್ಸಲ್ವಾ? ಈಗ ಮುಂದೆ ಡೈರಿ ಫಾರಂ ಮಾಡ್ಬೇಕು ಅಂತಿರೋರ್ಗೆ ಏನ್ ಹೇಳ್ತೀರಾ ನೀವು?
ಮಾಡ್ಬೋದು ಅಣ್ಣ, ಆದರೆ ನೋಡ್ಕೊ ಬಂಡವಾಳ ಹಾಕಬೇಕಷ್ಟೇ ಅವರು.
ಬಂಡವಾಳ
ಹಸಗಳು ಮೇನ್ ಇಂಪಾರ್ಟೆಂಟು ಅಣ್ಣ. ಸುಮ್ಮನೆ ಯಾವ್ಯಾವ ಬೇಕಾ ಸಡ್ಡೆ ಪಡ್ಡೆ ಹಸಗಳು ತಂದ್ಬಿಟ್ಟು ಸಾಕೋಕ್ಕಾಗಲ್ಲ.
ತರ್ಬೇಕು ಅಂತ ಹೇಳ್ತೀರಾ?
ಇಲ್ಲ ಅಣ್ಣ, ಅಷ್ಟೊಂದು ದೊಡ್ಡ ಸಾಲ ಫಸ್ಟ್ ಬೇಕು ಹಸ್ಕೊಳ್ಬೇಕು, ಜಾತಿ ಮೇಲೆ ತರಬೇಕು ಅಣ್ಣ. ಸುಮ್ಮನೆ 5 ಲೀಟ್ರು 4 ಲೀಟ್ರು ತಂದ್ಬಿಟ್ಟು ಮೇಂಟೈನ್ ಮಾಡ್ತೀನಿ ಅನ್ನೋದೆಲ್ಲ ಸುಳ್ಳು ಅಣ್ಣ. ಆಮೇಲೆ ಒಬ್ಬ ಬರ್ಬೇಕು 1.5 ಲಕ್ಷ 2 ಲಕ್ಷ ರೂಪಾಯಿ ತರ್ತಾರೆ ಅಣ್ಣ, ಅವೆಲ್ಲ ವೇಸ್ಟು. ಏನೊಂದು 70,000 80,000 ಅಡ್ಕೋಬೇಕು ಅಣ್ಣ.
ಸಾಕು.
ಹೊಸ್ದಾಗಿ ಮಾಡ್ತೀನಿ ಅಂದವ್ರಿಗೆ
ಈ ಕೊಡಗಿಗೆಲ್ಲ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದಾರೆ ಏನು?
ಅಣ್ಣ. ಕೊಡ್ಕೆ 4 ಲಕ್ಷ ಮಾಡಿದ್ದೀನಿ ಅಣ್ಣ.
ಕೊಡಗಿಗೆ 4 ಲಕ್ಷ ಆಗಿದೆ ಹಸುಗಳಿಗೆ.
ಹಸ್ಗಳಿಗೆ ಒಂದು ಏನೊಂದು 5-6 ಲಕ್ಷ ಬಂಡವಾಳ ಹಾಕಿದ್ದೀನಿ ಅಣ್ಣ.
ಈಗ ನಿಮ್ wet cake beer waste ಹಾಕೋದ್ರಿಂದ ಹಾಲ್ ಇಂಪ್ರೂವ್ಮೆಂಟ್ ಅನ್ಸ್ತಾ ಇದೆಯಾ?
ಹಾಂ ಹೌದು ಅಣ್ಣ, ಇಂಪ್ರೂವ್ಮೆಂಟ್ ಇದೆ
ಎಷ್ಟು ಕೆಜಿ ಹಾಕ್ತಾ ಇದಾರೆ wet cake ಮತ್ತೆ beer waste?
ಅಣ್ಣ. ನಾನು ಒಂದೊಂದು ಹಸಿ ಬೇಕು 1.5 kg 2 kg ಅಷ್ಟು ಹಾಕ್ತೀನಿ ಅಣ್ಣ.
1.5 ಕೆಜಿ ಹಾಗೆ ಹಾಕದ ನೀರ್ ಗುನ್ನಿ ಹಾಕಿ ಅಥವಾ
ಹೌದು ಅಣ್ಣ, 1.5 kg 2 kg. ಇಲ್ಲ ಅಣ್ಣ, ಇವಾಗೆಲ್ಲ ಪೂರ್ತಿ ಬೇಕಾ ನೀರೊಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಕಲಿಸ್ಬಿಟ್ಟು ಹಾಕ್ತೀನಿ ಅಣ್ಣ.
ಆ ಥರ?
ಹೌದು.
ಈಗ ನಿಮ್ಗೆ wet cake ಮತ್ತೆ beer waste ಹಾಕೋದ್ರಿಂದ ಖರ್ಚು ಕಡಿಮೆ ಅಂತ.
ಹಾಂ, ಖರ್ಚು ಕಮ್ಮಿ, ಹಾಲು ಇನ್ಕ್ರೀಸ್ ಆಯ್ತಿದೆ ಅಣ್ಣ. ಆಮೇಲೆ ಪ್ಲಸ್ ಬೇಕಾದ್ರೆ ಇದನ್ನ ಹಾಕ್ತೀನಿ, ಕಾರ್ಗಿಲ್ ಹಾಕ್ತಿದ್ದೀನಲ್ಲ ಅಣ್ಣ.
ಹಾಲು ಇನ್ಕ್ರೀಸ್. ಹಾ, ಕಾರ್ಗಿಲ್ ಫೀಡ್ ಯಾವ ತರ?
ಕಾರ್ಗಿಲ್ ಫೀಡು ಅಂತ ಅಂದ್ರೆ ಅಣ್ಣ, ಇವಾಗ ಅಣ್ಣ ಬೇಕು 10 ಲೀಟ್ರ್ ಕೊಡೋಕೆ ಬೇಕಾ 1.5 kg 2 kg ಹಾಕ್ತೀನಿ ಅಷ್ಟೇ ಅಣ್ಣ, ನಾನು ಜಾಸ್ತಿ ಹಾಕೋಗಲ್ಲ. ಏನಪ್ಪ ಅದು ಒಳ್ಳೆ ಬೇಕು, ಹಾಲು ಇಂಪ್ರೂವ್ಮೆಂಟ್ ಚೆನ್ನಾಗಿ ಕೊಡ್ತಾ ಇದೆ ಅಣ್ಣ.
ಚೆನ್ನಾಗಿದೆ ಹಾಲು.
ಹೌದು, ಹಾಲು ಚೆನ್ನಾಗಿದೆ.
ಈ beer waste ಮತ್ತೆ wet cake ಹಾಕೋದ್ರಿಂದ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ತಾರಲ್ಲ,
ಹಂಗಂತಾರಣ್ಣ, ಹಂಗಾರೆ ನಾವೆಲ್ಲ ಹಾಕ್ತಾನೆ ಇಲ್ವಾ ಬೇಕಾದ್ರೆ ಅವೆಲ್ಲ ಸುಮ್ಮನೆ ಅನ್ನೋದು ಅನ್ಕೋತಾರೆ ಅಣ್ಣ.
ನಿಮ್ಗೆ
ಬಟ್ ನಮ್ಗೆ ಆ ಥರ ಏನು ಪ್ರಾಬ್ಲಮ್ ಎಲ್ಲೂ ಇದಾಗಿಲ್ಲ ಅಣ್ಣ.
ಯಾವಾಗ್ಲಿಂದ ಯೂಸ್ ಮಾಡ್ತಿದಾರೆ ನೀವು?
ಒಂದು ವರ್ಷದ ಮೇಲೆ ಆಯ್ತು ಅಣ್ಣ. ಇನ್ನು ಹೊಸ್ತ ನಾನು ಬೇಕಾದ್ರೆ ನಾನು ಮುಂಚೆ ಬೇಕಾದ್ರೆ ಫಸ್ಟ್ ಇದನ್ನೇ ಸರ್ ಹಾಕಿದ್ದು ನಾನು.
ಹಾ,
ನಾನು ಮುಂಚೆ ಬೇಕು ಫಸ್ಟ್ ಹಾಕಿದೆ ಬೇಕಾದ್ರೆ ಇದನ್ನ ಬೇಕಾದ್ರೆ ಪೀಡ್ ಹಾಕಿದ್ದು ಹಾಕ್ತೆ, ಆವಾಗಲಿಂದ ಹಾಕ್ತೀನಿ ಫಸ್ಟಿಂದನು.
ಅವಾಗ್ಲಿಂದ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಬಂದಿಲ್ಲ?
ಏನು ಅಂಥದ್ದೇನು ಪ್ರಾಬ್ಲಮ್ ನಮಗೇನು ಬಂದಿಲ್ಲ ಅಣ್ಣ.
ಇದು ನಿಮ್ಮ ಹೊಸ ಸೆಮೆನ್ ಬಂದ್ರೆ ಯಾವ ಸೆಮೆನ್ ಹಾಕ್ಸ್ತೀರಾ?
ABS cements ಹಾಕ್ಸ್ತೀನಿ ನಾನು.
ABS.
ಹೌದು.
ಎಷ್ಟು ತಗೊಳ್ತಾರೆ ಇಲ್ಲಿ ABS?
ABS ಎಷ್ಟು ತಗೊಳ್ತಾರೆ ಅಂದರೆ ನಮ್ಮದು ಬೇಕಾದ್ರೆ ಇದು ಕಡೆ ಬರೋ ಸರ್ ಬೇಕಾದ್ರೆ ಒಂದು ನಿಮಿಷ ಹಂಗೆ ಕಟ್ ಮಾಡಿ, ಅವ್ನು ಕೇಳ್ತೀನಿ ಎಷ್ಟು ಅಂತ, ಅವನೇ ಕೊಡ್ಸೋದು. ಹರ್ಷೇ, ನಾವು ಯಾಕೆ ಸರ್ ಅದು ಇಲ್ಲಿಗೆ ABS ತಾನೆ ನಮ್ಮದು 600 ರೂಪಾಯಿ ಅಲ್ವಾ?
700 ರೂಪಾಯಿ ಮಾಮೂಲಿ ABS local 600. ಅದೇ ಸೆಕ್ಸಿಡ್ ಸೆಮೆನಲ್ಲಿ ಮಾಮೂಲಿ
600.
ಪರಿಚಯ ಮಾಡ್ಕೊಡು.
600 ರೂಪಾಯಿ ಸರ್.
ಒಂದೊಂದು ಒಂದೊಂದು ಹಸುಗಳು ಎಷ್ಟೆಷ್ಟು ಕೊಡ್ತಾವ ಅಂತ ಎಲ್ಲಾರು ಪರಿಚಯ ಮಾಡ್ಕೊಡು.
ಇದೊಂದು ಜಗ್ಗು ಬೇಕಾದ್ರೆ ಪಕ್ಕ ಬೇಕಾ 1 kg ಬರುತ್ತೆ ಬೈ ಇದು.
1 ಕೆಜಿ ಬರುತ್ತೆ ಅದು.
ಹೌದು ಬೈ,
ಒಂದು ಹಸುಗೆ ಎಷ್ಟು ಕೆಜಿ
1.5 kg 2 kg ಅಷ್ಟು ಹಾಕ್ತೀನಿ ಬೈ.
beer waste?
ಹಾಂ, beer waste 1.5 kg 2 kg ಅಷ್ಟು ಸೇಮ್, ಅದನ್ನು 1.5 kg 2 kg ಅಷ್ಟು.
ಕೇಕು ಮತ್ತೆ ಕಾರ್ಗಿಲ್ ಫೀಡು ಅಮೂರೇನೆ
ಹೌದು, ಅದನ್ನ ಹಾಕಿದ್ದೀನಿ. ಮುಂಚೆ ಹಾಕೊಂಡಲ್ಲ ನಾನೊಬ್ಬ, ಮುಂಚೆ ಹಾಕೊಂಡಲ್ಲ ಕಾರ್ಗಿಲ್ ಹಾಕೊಂಡಲ್ಲ.
ಅಮೂರೇನೆ ಯೂಸ್ ಮಾಡೋದು.
ಹಾಂ ಹೌದು ಬೈ, ಮೂರೇ ಯೂಸ್ ಮಾಡೋದು.
ಆ ಕಾರ್ಗಿಲ್ ಫೀಡ್ ಮಾತ್ರ ಚರಣಿಗೆ ಹಾಕದ,
ಹಾಂ ಹೌದು ಬೈ, ಅಲ್ಲಿಗೆ ಹಾಕ್ತೀನಿ ನಾನು ಬಗ್ಗೆ ಡೈರೆಕ್ಟು.
ಇನ್ನೆಲ್ಲ ಬಕೆಟ್ಗೆ ಹಾಕೋದು.
ಹಾಂ ಹೌದು.
hainugaarike ಮಾಡೋದ್ರಿಂದ ನಿಮ್ಗೆ ಈಸಿ ಅನ್ಸ್ತಾ ಇದೆಯಾ, ಕಷ್ಟ ಅನ್ಸ್ತಿದೆ hainugaarike?
ಏನಪ್ಪ ಅಂದ್ರೆ ನಮ್ಮ ಅಪ್ಪ ನಮ್ಮ ಅಮ್ಮ ಇಬ್ರು ಇರ್ತಾರಲ್ಲ ಬೈ, ಎಲ್ಲರೂ ಬೇಕು ಅವರೇ ಬೇಕಾ ಮೇಂಟೈನ್ ಮಾಡ್ತಾರೆ.
ಹಾ
ಅಷ್ಟೇನ್ ಮೇಲೆ ರಿಸ್ಕ್ ಆಗಲ್ಲ ಬೈ. ಯಾಕಂದ್ರೆ ನಮ್ಮ ಅಪ್ಪ ನಮ್ಮಮ್ಮ ಇಬ್ರು ಮಾಡ್ತಾರೆ, ಮೇಂಟೆನೆನ್ಸ್ ಮಾಡ್ತಾರೆ, ನಮ್ಗೇನು ಅಷ್ಟು ರಿಸ್ಕ್ ಅನ್ಸಲ್ಲ.
ಹಾ, ಅದರಿಂದ ನಿಮ್ಗೆ ಮೇವೆಲ್ಲ ಎಲ್ಲಿ?
ಕಡ್ಡಿ ಒಂದ್ ಇದ್ರೆ ಬೈ ಒಂದು ಚೂರು ರಿಸ್ಕ್ ಆಗಲ್ಲ ಬೈ. ಬೇಕಾದ್ರೆ ಒಬ್ಬರೇ ಆರಾಮ ಮೇಂಟೈನ್ ಮಾಡ್ಕೋಬೋದು ಬೈ. ಕಡ್ಡಿ ಮೇನ್ ಇಂಪಾರ್ಟೆಂಟ್. ಹಸುಗಳು ಮೇವು ಅದೊಂದು ಬೇಕಾದ್ರೆ ರೆಡಿ ಇದ್ರೆ ಒಬ್ಬರೇ ಆರಾಮ ಮೇಂಟೈನ್ ಮಾಡ್ಕೋಬೋದು.
ಕಡ್ಡಿ ಅಂದ್ರೆ ಮುಸ್ಕೊಂಡ್ ಜೋಳ
ಆ ಮುಸ್ಕೊಂಡ್ ಜೋಳದ ಕಡ್ಡಿ ಒಂದು ರೆಡಿ ಇದ್ರೆ ಒಬ್ಬರೇ ಆರಾಮ ಮೇಂಟೈನ್ ಮಾಡ್ಕೋಬೋದು ಬೈ.
ನೀವು ಮುಸ್ಕೊಂಡ್ ಜೋಳ ಕಡ್ಡಿ ಮಾತ್ರನ ಹಾಕೋದು?
ಹೌದು ಬೈ, ಅದೊಂದೇ ಹಾಕೋದು,
ಫಾರಂ ಕಡ್ಡಿ ಏನು ಯೂಸ್ ಮಾಡಲ್ಲ?
ಫಾರಂ ಕಡೆ ಹಾಕಲ್ಲ ಬೈ. ಇದು ಬೈ ಇವಾಗಲೂ ಒಂದು ಟೈಮ್ 10 ಲೀಟರ್ ಹಾಲು ಇದೆ ಈ ಹಸು
ಮ್ಯಾಟ್ ಎಲ್ಲ ಎಲ್ಲಿಂದ ತರಿಸಿದ್ದು?
ಬೈ. ಇದು ಬೇಕಾ ನಮ್ಮೂರ್ದು ಬೇಕು ಡೈರಿಲಿ ತಗೊಬಂದಿದ್ದು ನಾನು. ನಮ್ಮೂರಲ್ಲೇ ಡೈರಿ ಐತೆ, ಅಲ್ಲೇ ತಗೊಬಂದಿದ್ದು
ಟಾಪ್ ಕಟರ್ ಎಲ್ಲ ಸಿಗ್ತಾ ಇದೆ ನಿಮ್ಗೆ?
ಬೈ. ಅದೇ ಬೇಕಾದ್ರೆ ನಾನು ಹುಣಸೂರಲ್ಲಿ ತಗೊಬಂದೆ ಚಾಪ್ ಕಟ್ರು, ಹುಣಸೂರಲ್ಲಿ ಸಿಗುತ್ತೆ ಅಲ್ಲಿಂದ ಇಲ್ಲಿ ಗಂಟ.
ನಿಮ್ಮ ಹಸುಗಳಿಗೆ ರೋಗ ಬಂದ್ರ ನೀವೇ ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ಇಲ್ಲ ಮೆಡಿಕಲ್ ಇಂದ ಏನಾರ ಕಳಿಸ್ತಾರೆ?
ಹಾಂ, ನಮ್ಗೆ ಏನಾರು ಗೊತ್ತಿರಬೇಕು ನಾವೇ ಮಾಡ್ಕೊತೀವಿ ಬೈ. ಏನಾದರೂ ನಮ್ಗೆ ಗೊತ್ತಿಲ್ಲ ಜಾಸ್ತಿ ಜಾಸ್ತಿ ಆಗ್ಬಿಟ್ಟೈತೆ ಅಂದರೆ ಯಾವ್ದಾರು ಫೋನ್ ಮಾಡ್ಬಿಟ್ಟು ಇನ್ಫಾರ್ಮ್ ಮಾಡ್ಬಿಟ್ಟು ಬೇರೆ ಕರ್ಸ್ಕೊತೀವಿ. ಹಾಂ, ಡಾಕ್ಟರ್ ಕರ್ಸ್ಕೊತೀವಿ.
ಡಾಕ್ಟರ್ ಬರ್ತಾರೆ.
ಹಾಂ, ಬರ್ತಾರೆ, ಏನಿಲ್ಲ.
ಜಾಸ್ತಿ ಬರ್ತಾ ಇರೋ ರೋಗ ಅಂದ್ರೆ ಯಾವ್ದು?
ನಮ್ಗೆ ಯಾವುದು ಅಂತ ಯಾವ ಬಂದಿಲ್ಲ ಇಲ್ಲಿ ಗಂಟ.
ಕೆಚ್ಚಲು ಬಾವು, ಕೆಚ್ಚಲು ಬಾವು ಅಂತಾರಲ್ಲ ಎಲ್ಲೋ,
ಅವೆಲ್ಲ ಆಗುತ್ತೆ ಬೈ ಅವು.
ಅವಕ್ಕೆಲ್ಲ ನೀವೇ ಟ್ರೀಟ್ಮೆಂಟ್ ಮಾಡ್ಕೋತೀರಾ? ಏನೇನ್ ಮಾಡ್ತೀರಾ ಅದಕ್ಕೆ?
ಹಾಂ ಹೌದು. ನಿಮಿಷ ಹೇಳ್ತೀನಿ. ಇದು ಬೇಕಾದ್ರೆ ಇವಾಗ ಬೇಕಾದ್ರೆ ಪಕ್ಕ ಬೇಕಾ 3 ತಿಂಗಳಾಗೈತೆ. ಈಗ 10 ಲೀಟ್ರ್ ಅಲ್ಲ ಐತೆ.
ಲೀಟರ್ ಕೊಡ್ತಾ ಇದೀವಿ ಇವಾಗಲೂ.
ಹಾಂ, ಈಗ 10 ಲೀಟ್ರ್ ಐತೆ. ಇದು ಅಷ್ಟೇ 10 ಲೀಟ್ರ್ ಐತೆ.
ನೀವು ಹಸುಗಳು ಮಾತ್ರನ ಸಾಕೋದು, ಕರುಗಳು ಸಾಕಲ್ವಾ?
ಕರುಗಳ ಹತ್ರ ಒಂದು ಎಣ್ಗಾರ ಹಾಕಿಲ್ಲ ಬೈ. ಇಷ್ಟು ವರ್ಷ ಆಯ್ತು ಅಂತ ಬೇಕಾ ಇಸ್ಕೊಂಡು ಮಾಡಿ 1.5 ವರ್ಷ ಆಯ್ತು ಮಾಡಿ, ಒಂದೇ ಒಂದೇ ಎಣ್ಗಾರ ಹಾಕಿಲ್ಲ, ಎಲ್ಲ ಬರೀ ಓರಿನೇ.
ಡ್ರೈ ಆಗಿರೋದು ಅದೊಂದೇನಾ ಹಸು?
ಅದೇ ಬೈ ಲಾಸ್ಟು. ಅದು ನನ್ನ ಫ್ರೆಂಡಲ್ಲಿ ತಗೊಬಂದಿದ್ದು ನಾನು. ಒಂದು ಟೈಮ್ಗೆ ನಾನೇ ಕುಂತ್ಕೊಂಡ್ ಕರೀ ಬೈ. ಹೋದ್ಸಲ 17 ಲೀಟ್ರ್ 15 ಲೀಟ್ರ್ ಹಾಲು ಕರೆದಿದೆ
ಇದು ಕೊಟ್ಟಿಗೆ ತೊಳೆದಿದ್ದ ನೀರೆಲ್ಲ ಎಲ್ಲ ಹೋದು?
ಕ್ಲೀನಾಗಿ. ಈಚೆ ಕಡೆ ಗುಂಡಿ ಮಾಡಿದ್ದೀವಿ ಬೈ. ಅಲ್ಲಿ ಗುಂಡಿಗೆ ಹೋಗುತ್ತೆ, ಆಮ್ಯಾಕೆ ಬೇಕು ಪೂರ್ತಿ ನಮ್ಮದೇ ತೋಟ ಇದು, ಮುಕ್ಕಾಲು ಎಕರೆ ನಮ್ಮ ತೋಟ ಐತೆ ಇಲ್ಲಿ, ಅಲ್ಲಿಗೆಲ್ಲ ಹೋಗುತ್ತೆ ನೀರು.
ಗುಂಡಿಯಿಂದ ಡಂಪ್ ಮಾಡಲ್ಲ ನೀವು?
ಇಲ್ಲ ಬೇಕು ಇಲ್ಲ ನಾ ಬೇಕು ಹಂಗೆ ಬಿಟ್ಬಿಟ್ಟಿದ್ದೀನಿ, ಹಂಗೆ ಹರ್ಕೋಗುತ್ತೆ ಇವಾಗ ತೋಟಕ್ಕೆಲ್ಲ ಬೇಕಾರೆ.
ಹಂಗೆ ಬಿಟ್ಬಿಡ್ತೀರಾ? ಆ ಗುಂಡಿಯಿಂದ ಏನು ಮೋಟಾರ್ ಡಂಪ್ ಮಾಡಲ್ಲ ಬೇರೆ ಕಡೆ?
ಇಲ್ಲ ಇಲ್ಲ, ಹಂಗೆ ಏನು ಮಾಡಲ್ಲ. ನಮ್ದೇ ಬೇಕಾದ್ರೆ ತೆಂಗಿನ ಮರಗಳು ಬೇಕಾದ್ರೆ ನೀರು ಬೇಕಾಗುತ್ತಲ್ಲ, ಹಂಗೆ ಬಿಟ್ಬಿಡ್ತೀವಿ ಬೇಕಾರೆ. ಎಲ್ಲ ಬೇಕಾ ಪೈಪ್ ಹಾಕಬೇಕಾ ಬಿಟ್ಬಿಡ್ತೀವಿ ಮುಂದೆ ಮುಂದೆ. ಅಲ್ಲಿ ಬೇಕಾ ಪೈಪಲ್ಲಿ ಬೇಕಾದ್ರೆ ಹರ್ಕೊ ಹೋಯ್ತವೆ ಮುಂದೆ ಮುಂದೆ.
ನೀವು ವೆಟ್ ಕೇಕು ಮತ್ತೆ beer waste ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಯಾವ ರೀತಿ ಸ್ಟೋರೇಜ್ ಮಾಡೋದು ಅದನ್ನ?
ಅರ್ಥ ಆಗಲಿಲ್ಲ. ಸ್ಟೋರೇಜು ಅಂದ್ರೆ ಗಾಳಿ ಹವಾ ಆಡ್ದಂಗೆ ತಾನೆ ಹೇಳ್ತಾರೆ.
ಯಾವ ರೀತಿ ಮಡಿಕೋಬೇಕು ಅಂತ ಜಾಸ್ತಿ ದಿನ?
ಅಲ್ಲೇ ಬನ್ನಿ, ಮುಂದೆ ತೋರಿಸ್ತೀನಿ ಡ್ರಮ್ ಹತ್ರ.
ತಂದಿದ್ನ ನಾನು ಬೇಕಾದ್ರೆ ಜಾಸ್ತಿ ತಗೊಳ್ಳಲ್ಲ ಬೈ, ಏನಂತ ಬೇಕಾ ಐದೈದು ಮೂಟೆ ತಗೋತೀನಿ ಅಷ್ಟೇ, ಜಾಸ್ತಿ ಮಾಡಿಕೊಳ್ಳೋಕ್ಕೂ ಆಗಲ್ವಲ್ಲ.
ಹಾ ಹಾ ಹಾ
ಹಿಂಗೆಲ್ಲ ಪೂರ್ತಿ ಬೇಕಾ ಸ್ಟೋರೇಜ್ ಮಾಡಿಕೊಂಡ್ರೆ ಒಂದು 20 ದಿನ ಮೇಂಟೈನ್ ಮಾಡ್ಕೋಬೋದು ಬೈ ನಾನು. ಆಮೇಲೆ ಮತ್ತೆ ಇನ್ನು 5 ಮೂಟೆ ತಗೋತೀನಿ ನಾನು 20 ದಿನ ಬಿಟ್ಕೊಂಡು.
ಇದು 20 ದಿನ ಬರುತ್ತೆ ನಿಮ್ಗೆ?
ಹಾಂ ಬರುತ್ತೆ ಬೈ ನನಗೆ 20 ದಿನ ತಗೋತೀನಿ ಬೈ ನಾನಿದ್ದು. ಜೊತೆಗೆ ಇದೇ ಬೈ ಕಾರ್ಗಿಲು,
ಕಾರ್ಗಿಲ್ ಫೀಡು.
ಕಾರ್ಗಿಲ್ ಇದು ನಾನು 8,000ದ್ದು ಇದು ಬರೋದು ಹಾಕೋದು ನಾನು.
ಹಾ, ಇದು ಹಾಕೋದ್ರಿಂದ ಹಾಲು ಇಂಪ್ರೂವ್ಮೆಂಟ್ ಆಗುತ್ತಾ ಅಂತನಾ?
ಹೌದು ಬೈ, ಇಂಪ್ರೂವ್ಮೆಂಟ್ ಇದೆ. ಹೊಸ ಮೂಟೆ ಹೊಡಿಬೇಕಾ?
ಹ್ಮ್
ಮೂಟೆ ಹೊಡಿಬೇಕಾ ಹೊಸ್ದಾಗೆ?
ಫಾರಂ ಮೇಂಟೈನ್ ಮಾಡಕ್ಕೆ 3 ಜನ ಇದೀರಲ್ಲ,
3 ಜನ ಇದೀವಿ ಬೈ. 3 ಜನ ಅಂತ ಅಂದ್ರೆ ನನ್ನ ಲೆಸ್ ಮಾಡಿ ನಾನು ಜಾಸ್ತಿ ಬರಲ್ಲ. ನಮ್ಮ ಅಪ್ಪ ನಮ್ಮ ಅಮ್ಮನೇ ಮೇಂಟೈನ್ ಮಾಡ್ತಾರೆ ಬೈ.
ಇಬ್ಬರೇನೆ ಮೇಂಟೈನ್ ಮಾಡ್ತಾರೆ.
ನಮ್ಮ ಅಪ್ಪ ನಮ್ಮ ಅಮ್ಮನೇ ಆರಾಮಾಗಿ ಮೇಂಟೈನ್ ಮಾಡ್ಕೊ ಹೋಯ್ತಾರೆ, ಅವ್ರಿಗೇನು ರಿಸ್ಕ್ ಅನ್ಸಲ್ಲ ಬೈ.
ಅವ್ರಿಗೇನು ರಿಸ್ಕ್ ಅಂತ ಏನು
ಏನಪ್ಪ ಅಂದ್ರೆ ನಾನು ಮಾತ್ರ ಹಸ ಮಾಮೂಲು ಬೇಕು, ನಾನು ಬೇಕಾ ಹಸು ಗಿಸು ಬೇಕು ಕರಿಬೇಕು ಅನ್ನೋ ಮಾತ್ರ ನಾನು ಇರ್ತೀನಿ ಬೈ ಅಷ್ಟೇ. ಇನ್ನು ಬೆಳಗ್ಗೆ ಸಂಜೆ ಗಂಟೆ ಅವರೇ ಮೇಂಟೈನ್ ಮಾಡ್ಕೊ ಹೋಯ್ತಾರೆ.
ಬೆಳಿಗ್ಗೆ ಹುಲ್ ಕುಯ್ಯೋದೆಲ್ಲ.
ಕಡ್ಡಿ ಕುಯ್ಯೋದು ಬೈ, ನಾವು ಬೇಕಾದ್ರೆ ಒಂದಿನ ಬರಬೇಕಾ 3-4 ದಿನ ಒಟ್ಟಿಗೆ ಪೂರ್ತಿ ಕುಯ್ಕೊ ಬಂದ್ಬಿಡ್ತೀವಿ. ಇನ್ನು ಬೇಕಾದ್ರೆ 5-6 ದಿನ ಏನು ಮಾತಾಡಂಗಿಲ್ಲ
ನಿಮ್ಗೆ ಎಷ್ಟು ಪೇಮೆಂಟ್ ಆಗ್ತಿದೆ ಇವಾಗ?
ಬೈ. ಒಂದು ತಿಂಗಳು ನಂಗೆ ಒಂದು 80,000 ಬರುತ್ತೆ.
ಅದರಲ್ಲಿ ಖರ್ಚು
ಅದ್ರಲ್ಲಿ ಖರ್ಚು 35,000 ಗಂಟೆ ಹೋಗುತ್ತೆ ಬೈ. ಅರ್ಧಕ್ಕೆ ಅರ್ಧ ಹೋಗುತ್ತೆ ಬೈ ಜಾಸ್ತಿ.
ಅಂದ್ರೆ ಯಾವ್ದು ಯಾವ್ದ್ರಲ್ಲಿ ಖರ್ಚು ಇರುತ್ತೆ ನಿಮ್ಗೆ?
ತಿಂಡಿ ಆಮೇಲೆ ಕಡ್ಡಿ. ಕಡ್ಡಿ ಅಂದ್ರೆ ಸ್ಟಾರ್ಟಿಂಗ್ ಕೊಡ್ತಾ ಇರ್ಲಿಲ್ಲ ಬೈ. ಇವಾಗ ಏನಾಗೋಯ್ತು, ಬೇಸಿಗೆ ಆಗ್ಬಿಡ್ತಾರೆ ಟೈಮು. ಬೇಸಿಗೆಯಲ್ಲಿ 3-4 ತಿಂಗಳು ಜಾಸ್ತಿ ಕಡ್ಡಿ ಕೊಂಡ್ಬಿಟ್ಟ ಬೈ, ರೇಟ್ ಜಾಸ್ತಿ ಆಗ್ಬಿಡ್ತಾವ ಟೈಮಲ್ಲಿ. ಇವಾಗೇನು ಪ್ರಾಬ್ಲಮ್ ಇಲ್ಲ ಕಡ್ಡಿಗೂ,
ಅಷ್ಟೇನೆ.
ಕಡ್ಡಿಗೆ ಪ್ರಾಬ್ಲಮ್ ಇಲ್ಲ. ಈಗ ಏನಪ್ಪ ಬೇಕು ತಿಂಡಿ ಗಿಂಡಿ ಖರ್ಚು ಬೇಕಾದ್ರೆ ಅನ್ಬೇಕಾದ್ರೆ ಒಂದು 25,000 30,000, ಮತ್ತೇನು ಕಡ್ಡಿಗೆ ಒಂದು 10,000 ಹೋಗೇ ಹೋಗುತ್ತೆ ಬೈ ಹೆಂಗೆ ಹೋದ್ರು.
ಮೆಡಿಕಲ್ ಖರ್ಚು ಅಂತ ಏನು ಬರಲ್ಲ ನಿಮ್ಗೆ?
ಮೆಡಿಕಲ್ ಖರ್ಚು ಅಂದ್ರೆ ಬೈ ಅಷ್ಟೇ ನಮ್ಗೆ ಬರಲ್ಲ ಬೈ. ನಾವೇನಂದ್ರೆ ಬೈ ಎಲ್ಲ ಪೂರ್ತಿ ಇಲ್ಲೇ ಬೇಕಾದ್ರೆ ಸ್ಟಾಕ್ ಮಾಡ್ಕೊಬಿಡ್ತೀವಿ, ಏನೇನು ಬೇಕು ಔಷಧಿಗಳೆಲ್ಲ. ಏನಾದ್ರು ಹುಷಾರ್ ಗಿಷಾರ್ ತಪ್ಪು ನಾವೇ ಮಾಡ್ಕೊಬಿಡ್ತೀವಿ ಬೈ. ಏನಾದ್ರು ಜಾಸ್ತಿ ಏನಾದ್ರು ಆಗ್ಬಿಟ್ರೆ ಇವಾಗ ಡಾಕ್ಟರ್ ಫೋನ್ ಮಾಡ್ತೀವಿ, ಇನ್ನು ಸಿಂಪಲ್ ಆಗಿ ಏನಾದ್ರು ನಾವೇ ಮಾಡ್ಕೊತೀವಿ.
ಈಗ.